ಸೊ ವೈದ್ಯೋ ನಾರಾಯಣೋ ಹರಿ ಅಂತ ಹೇಳ್ತಾರೆ. ಅಂದರೆ ನಾವೇ ನಾವೆಲ್ಲ ಇದನ್ನು ಕೇಳಿದ್ದೀವಿ. ನನ್ನ ಭಾವನೆ ಏನು ಅಂತ ಹೇಳಿದ್ರೆ, ದೇವರು ವೈದ್ಯರ ಮೂಲಕ ರೋಗಿಗಳನ್ನು ಗುಣ ಗುಣಪಡಿಸ್ತಾರೆ ಅಂತ. ಸೊ the ವೈದ್ಯರು ನಾವು ಏನು ಒಂದು ಡೆಡಿಕೇಶನ್ ಇದೆ, ಪ್ಯಾಷನ್ ಇದೆ, ವಿತ್ ಇಂಟೆಗ್ರಿಟಿ ನಾವು ಸರ್ವಿಸನ್ನು ನಾವು ಸಲ್ಲಿಸ್ತೀವಿ, ರೋಗಿಗಳು ಗುಣಮುಖ ಆಗಲಿ ಅಂತ. ನಮ್ಮ ಸರ್ವಿಸ್ಸು ಕೆಲವರು ಹೇಳ್ತಾರೆ ಇದು ನೀವು ಬಿಸ್ನೆಸ್ ಕೂಡ ಅಂತ. ಸೊ ಇದು ಹೌದು, ನಮ್ಮ ಬಿಸ್ನೆಸ್ ಕೂಡ. ಯಾಕೆಂದರೆ ನಾವು ಎಲ್ಲರ ರೀತಿ ಹಾಗೆ ವೈದ್ಯರು ಕೂಡ ನಾವು ಜೀವನ ಮಾಡಬೇಕಾಗ್ತದೆ. ಸೊ ಇದನ್ನು ನಾವು ಕಷ್ಟಪಡ್ತೀವಿ, ಶ್ರಮ ವಹಿಸ್ತೀವಿ. ಸೊ ಹಾಗಾಗಿ ನಮ್ಮದೇ ಆದ ಒಂದು ಒತ್ತಡ ಇರುತ್ತೆ, ಸ್ಟ್ರೆಸ್ ಇರುತ್ತೆ. ಸೊ ಹಾಗಾಗಿ ನಾವು ಕೂಡ ನಾವು ವಿತ್ ಡೆಡಿಕೇಶನ್ ನಾವು ಸರ್ವಿಸನ್ನು ಮಾಡ್ತಾ ಇದ್ದೀವಿ ಅಂತ ಮಾಡ್ತಾ ಇದ್ದೀವಿ. ರಾಣಿ ಮೇಡಮ್ಮು ನನಗೆ ಕೆಲವು ಆರು ವರ್ಷದಿಂದ ಅವರು ನನಗೆ ಚೆನ್ನಾಗಿ ಪರಿಚಯ. ನಾನು ರೋಟರಿ ಸದಸ್ಯೆ ಕೂಡ, ತುಂಬ ಆ್ಯಕ್ಟಿವ್ ಆಗಿ ರೋಟರಿಯಲ್ಲಿ ಒಂದು ಸರ್ವಿಸ್ ಆರ್ಗನೈಸೇಷನಲ್ಲಿ ನಾನು ಕೆಲಸವನ್ನು ಮಾಡ್ತಾ ಇದ್ದೀನಿ. ರಾಣಿ ಮೇಡಮನ್ನ ರೋಟರಿ ಕ್ಲಬ್ ಆಫ್ ಹಾಸನ್ ಹೊಯ್ಸಳದ ಸದಸ್ಯೆ, ಅದರಲ್ಲಿ ತುಂಬ ನಮಗೆ ಸಹಕಾರವನ್ನು ನೀಡ್ತಾರೆ.
ಹಮ್ಮಿಕೊಂಡಿದ್ದೇವೆ. ಈ ಪುನಶ್ಚೇತನ ತರಬೇತಿ ಕೇಂದ್ರದ ಮಾರ್ಗಸೂಚಿಯಂತೆ ಈ ಕಾರ್ಯಕ್ರಮ ನಡೀತಾ ಬರ್ತಾ ಇದೆ. ನಮ್ಮೆಲ್ಲ ಕಾರ್ಯಕ್ರಮಗಳು ಮುಂದೆ ಯಶಸ್ವಿಯಾಗೋದಕ್ಕೆ ತಮ್ಮ ಪೂರ್ಣ ಸಹಕಾರ ಅವಶ್ಯಕತೆವಾಗಿದೆ. ನಾವು ಮುಂದೆ ಮುಂದಿನ ತಿಂಗಳ ನಾವು ತರಬೇತಿ ಇದನ್ನು ಕೊಡೋದು ಈ ತಿಂಗಳು ಈ ತಿಂಗಳು ಹದಿನೈದನೇ ತಾರೀಕಿನಿಂದ ನಾವು ಜಿ ಪಿ ಟಿ ಶಿಕ್ಷಕರಿಗೆ ತರಬೇತಿ ಕಾರ್ಯಕ್ರಮವನ್ನು ಹಾಕೊಂಡಿದ್ದೇವೆ.
ಈಗ ಹದಿನೈದರಿಂದ ಇಪ್ಪತ್ತನೇ ತಾರೀಕು.
ಇದಕ್ಕೆ ಹೆಚ್ಚಿನ ರೀತಿಯಲ್ಲಿ ನಮ್ಮ ಜಿಲ್ಲಾ ಉಪನಿರ್ದೇಶಕರು ಪೂರ್ಣ ಸಹಕಾರವನ್ನು ನಮಗೆ ನೀಡಿದ್ದಾರೆ. ಹಾಗೆ ವಿ ಅವರು ಕೂಡ, ವಿ ಅವರು ಮಂಜುಳಾ ಮೇಡಮ್ ಅಲ್ವಾ, ಮಂಜುಳಾ ಮೇಡಮ್ ಅವರು ಕೂಡ ನೀಡಿದ್ದಾರೆ. ಇದಕ್ಕೆ ನಿಮ್ಮ ಪೂರ್ಣ ಸಹಕಾರ ಕೊಟ್ಟು ಮುಂದೆ ನಡೀತಕ್ಕಂಥ ಕಾರ್ಯಕ್ರಮಗಳಲ್ಲಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸುವಂತೆ ಕೋರಿ ನನ್ನ ಮಾತನ್ನು ಮುಗಿಸ್ತೇನೆ.